ರಾಹುಲ್ ಗಾಂಧಿ ಅವರು ಹೇಳಿದ್ದಾರೆ ನಿಮ್ಮ ಪಕ್ಷ ಕ್ರಮ ತಗೊಬೇಕು ಏನು ಈ ಏನು ವೋಟ್ಸ್ ಏನು ವೋಟರ್ ಸ್ಟೈಲ್ ಏನು ಟ್ಯಾಂಪರಿಂಗ್ ಆಗಿದೆ ಅದ್ರ ಬಗ್ಗೆ ಕ್ರಮ ತಗೊಬೇಕು ಸರ್ಕಾರ ಅಂತ ಹೇಳಿದ್ದಾರೆ ಮುಂದಿನ ಬಿ ಬಿ ಎಂ ಪಿ ಎಲೆಕ್ಷನ್ ಒಳಗಡೆ ಪಕ್ಷ ಏನಾದರೂ ಇದನ್ನ ಸ್ಕ್ರೂಟಿನೈಸ್ ಮಾಡುತ್ತಾ ಅಂತ ನಾವು ಲೀಗಲ್ ಡಿಪಾರ್ಟ್ಮೆಂಟ್ಗೆ ಹೇಳಿದ್ದೀವಿ ಲೀಗಲ್ ಡಿಪಾರ್ಟ್ಮೆಂಟ್ ಎಕ್ಸಾಮಿನ್ ಮಾಡ್ತಾರೆ ಏನು ಕ್ರಮ ತಗೊಳ್ಳಿಕ್ಕೆ ಸಾಧ್ಯ ಆಗ್ತದೆ ಅದನ್ನು ಡಿಪಾರ್ಟ್ಮೆಂಟ್ನವರು ಏನು ಶಿಫಾರಸ್ ಮಾಡ್ತಾರೆ ಅದ್ರ ಪ್ರಕಾರ ಕಾನೂನು ಕ್ರಮ ತಗೊಳ್ತಾರೆ ಆಫೀಸರ್ಸು ಇಟ್ ಈಸ್ ಇನ್ ದಿ ಕಂಟ್ರೋಲ್ ಎಲೆಕ್ಷನ್ ಎಲೆಕ್ಟ್ರೋಲ್ ವಿಚಾರ ಕಂಪ್ಲೀಟ್ ಆಥರೈಸೇಷನ್ ಇರೋದು ಎಲೆಕ್ಷನ್ ಕಮಿಷನ್ ಅಧಿಕಾರಿಗಳು ಅಲ್ಲ ಸರ್ ಈಗ ಬಿಬಿಎಂಪಿ ಎಲೆಕ್ಷನ್ಸ್ ಮಾಡಲೇಬೇಕು ಸರ್ ಒಳಗಡೆ ಮಾಡ್ತೀರಿ ಅಂತ ಹೇಳಿ ಅಷ್ಟರ ಒಳಗಡೆ ಇದನ್ನೆಲ್ಲ ನೀವು ರಿವ್ಯೂ ಮಾಡಕ್ ಆಗುತ್ತೆ ಈಗಾಗಲೇ ನೂರಾರು ಓಟ್ಗಳು ವಾರ್ಡಲ್ ಆಗ್ಬಿಟ್ರೆ ಇದು ತ್ವರಿತವಾಗಿ ಮಾಡ್ತೀವಿ ಇದನ್ನ ಎಕ್ಸಾಮಿನ್ ಮಾಡೋದು ತ್ವರಿತವಾಗಿ ಮಾಡಿ ರಿಪೋರ್ಟ್ ಕೊಡಿ ಅಂತ ಹೇಳಿ

ಕ್ಯಾಂಪೇನ್ ಒಂದ್ ದಿನ ಹೋಗಿದ್ದೆ ಅಲ್ಲ ಸರ್ ನಿಮ್ಗೆ ಗೊತ್ತಿಲ್ಲದೆ ಏನಾದ್ರು ಅವ್ರು ಖರೀದಿ ಮಾಡಿದ್ರ ಅಂತ ಅವ್ರು ಹೇಳೋದು ನೋಡಿದ್ರೆ ಅಷ್ಟೊಂದು ಅವ್ರನ್ನೇ ಕೇಳಬೇಕು ಅವ್ರು ನನ್ಗೇನ್ ಗೊತ್ತಿಲ್ಲ ಗೊತ್ತಿಲ್ಲ ಅಂತದ ಮೇಲೆ ಪುನಃ ಅದನ್ನೇ ಕೇಳಿದ್ರೆ ರಾಹುಲ್ ಗಾಂಧಿ ಅವರು ಓಟ್ ಟ್ಯಾಂಪರಿಂಗ್ ಬಗ್ಗೆ ಅಷ್ಟೆಲ್ಲ ಹೇಳಿದ್ರು ಸರ್ ಬಟ್ ಬಿಜೆಪಿ ಅವರು ಈಗಲೂ ಕೂಡ ಅದೇ ಸಮರ್ಥನೆ ಸರ್ ಅಂದ್ರೆ ಕಾಂಗ್ರೆಸ್ ಮೇಲೆ ಆರೋಪ ಮಾಡುವಂತ ಕೆಲಸಕ್ಕೆ ಮುಂದಾಗ್ತಿದ್ದಾರೆ ಇಷ್ಟು ದಿವಸ ಏನ್ ಮಾಡ್ತಾ ಇದ್ರು ಅವಾಗಲೇ ಉತ್ತರ ಕೊಡಬೇಕು ಈ ರೀತಿ ಉತ್ತರಗಳನ್ನ ಕೊಟ್ಟಿದ್ದಾರೆ ಯಾರು ಬಿಜೆಪಿ ಬಿಜೆಪಿ ಬಿಜೆಪಿಯವರು ಈಗ ತಪ್ಪು ಮಾಡಿದರೆ ಅವರು ತಪ್ಪು ಮಾಡಿಬಿಟ್ಟು ಅದಕ್ಕೆ ಸುಳ್ಳು ಹೇಳ್ತಾ ಇದ್ದಾರೆ ನಾವು ಕಳೆದ ಲೋಕಸಭಾ ಚುನಾವಣೆ ಹದಿನಾರು ಸ್ಥಾನಗಳು ಗೆಲ್ತೀವಿ ಅಂತಕ್ಕಂಥದ್ದು ನಮ್ಮ ಇಂಟರ್ನಲ್ ಸರ್ವೆ ಇದ್ದದು ನಾವು ಗೆದ್ದು ಒಂಬತ್ತು ಸ್ಥಾನಗಳು ಮಾತ್ರ ಅದರಿಂದ ಅವು ರಾಹುಲ್ ರಾಹುಲ್ ಗಾಂಧಿ ಹೇಳ್ತಕ್ಕಂಥದ್ದು ಕೆಲವು ವಿಚಾರಗಳನ್ನೆಲ್ಲ ಎವಿಡೆನ್ಸ್ ಮೂಲಕ ಹೇಳಿದ್ದಾರೆ ಏನೇನು ಆಗಿದ್ದಾವೆ ಅಂತ ಹೇಳಿದ್ದಾರೆ ಸೊ ಆಲ್ ದೋಸ್ ಆರ್ ಅವೈಲಬಲ್ ಇನ್ ದಿ ಎಲೆಕ್ಷನ್ ಕಮಿಷನ್ ಸ್ಟೇಟ್ ಎಲೆಕ್ಷನ್ ಕಮಿಷನ್ ಸೆಂಟ್ರಲ್ ಎಲೆಕ್ಷನ್ ಕಮಿಷನ್ ಸೊ ಅವರು ಇದು ಇನ್ನೆಲ್ಲ ಅವ್ರ ದಾಖಲಾತಿಗಳನ್ನೇ ಪ್ರಸ್ತಾಪ ಮಾಡಿದ್ದಾರೆ

ಎಂಬತ್ ಜನ ಇರ್ಲಿಕ್ಕೆ ಸಾಧ್ಯನಾ ಅಲ್ಲಿ ಆ ರೂಮ್ ನಲ್ಲಿ ಎಂಬತ್ ಜನ ಇದ್ರು ಎಂಬತ್ ಜನ ಓಟ್ ಹಾಕಿದಾರತದಪ್ಪ ನಾವು ರಿಸರ್ಚ್ ಮಾಡ್ತಾ ಇತ್ತು ರಿಸರ್ಚ್ ಮಾಡ್ತಾರೆ ಮನೆಗೆ ಆದ್ಮೇಲೆ ರಿಸರ್ಚ್ ಮಾಡಲಿಕ್ಕೆ ಪ್ರಾರಂಭ ಮಾಡ ರೀಸರ್ಚ್ ಮಾಡಿದ್ಮೇಲೆ ಗೊತ್ತಾಗಿರೋದು ಸರ್ ಇದು ಇಷ್ಟೆಲ್ಲ ಆಗ್ತಾ ಇದ್ರೆ ಜುಡಿಷರಿ ಆಸ್ ಕೆಪ್ ಪಿಟ್ ಯಾಕಂದ್ರೆ ಇದು ಒಂದು ಪೊಲಿಟಿಕಲ್ ಪಾರ್ಟಿಯಾಗಿ ನೀವು ಹೇಳ್ತಾ ಇದ್ರಿ ಇನ್ನೊಂದು ಆಡಳಿತ ಪಕ್ಷವಾಗಿ ಅವರು ಹೇಳ್ತಾ ಇದ್ದಾರೆ ಸರ್ ಇಷ್ಟೆಲ್ಲಾದ್ರೂ ನಡುವೆನು ಇಡೀ ಈ ಕಾನ್ಫಿಡೆನ್ಸ್ನ ರೆಸ್ಟೋರ್ ಮಾಡೋದು ಜುಡಿಷರಿ ಕೈಯಲ್ಲಿದೆ ಇದಕ್ಕೆ ಏನಾದರೂ ಜುಡಿಷರಿ ಏನಾದರೂ ಇಂಟರ್ವ್ಯೂ ನಾ ಬೇಕಾ ತುಂಗೋ ಇಂಟರ್ವ್ಯೂ ನಾ ಆದಂಗೆ ಬೇರೆ ಕೇಸ್ಗಳಲ್ಲೇ ನಾವು ಮೊದಲಿನಿಂದ ಹೇಳ್ತಾ ಇದ್ದೀವಿ ಮ್ಯಾನಿಪುಲೇಷನ್ ನಡೀತಾ ಇದೆ ಅಂತ ಎಲೆಕ್ಷನ್ಗಳಲ್ಲಿ ಮ್ಯಾನುಕುಲೇಷನ್ ನಡೀತದೆ ಇ ವಿಎಮ್ನಲ್ಲಿ ಮ್ಯಾನುಕುಲೇಷನ್ ನಡೀತದೆ ವೋಟರ್ ಲಿಸ್ಟಲ್ಲಿ ಮ್ಯಾನುಕುಲೇಷನ್ ನಡೀತದೆ ಅಂತ ಹೇಳೋದು ಚಿಲುಮೆ ಚಿಲು ಚಿಲುಮೆ ಹಾಂ ಚಿಲುಮೆ ಇದನ್ನೆಲ್ಲ ಹೇಳಿದ್ದೀವಿ ಸೊ ನನ್ನ ಪ್ರಕಾರ ರಾಹುಲ್ ಗಾಂಧಿಯವರು ಏನು ಮೊನ್ನೆ ಪ್ರದರ್ಶನ ಮಾಡಿದರು ಇದರಲ್ಲಿ ಮೀಡಿಯಾದಲ್ಲಿ ಅವೆಲ್ಲವೂ ನಿಜ ಅಂತ ಅನ್ಸುತ್ತೆ ಸರ್ ಎಲ್ಲ ಎಲ್ಲ ಬಿಜೆಪಿ ಒಂದು ವಿಡಿಯೋ ವೈರಲ್ ಮಾಡ್ತಾ ಇದ್ದಾರೆ ಸರ್ ನೀವು ಹಿಂದೆ ಭಾಷಣ ಮಾಡಿದ್ದು ಸತ್ತವರೆಲ್ಲ ನನಗೆ ವೋಟ್ ಹಾಕಿ ಗೆಲ್ಸಿದ್ರು ಅಂತ ಹೇಳಿದಂತಹ ಒಂದು ಭಾಷಣ ಅದು ವೈರಲ್ ಆಗ್ತದೆ ಸರ್ ಇಲ್ಲಿ ನೀವು ಒಂದು ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ಲಕ್ಷ ಎಲೆಕ್ಷನ್ ಟೈಮಲ್ಲಿ ಸರ್ ಸತ್ತವರು ಗೆಟ್ಟವರೆಲ್ಲ ನನಗೆ ವೋಟ್ ಹಾಕಿದ್ರು ನಾನು ಗೆದ್ದೆ ಅಂತ ಹೇಳಿದಂತಹ ಒಂದು ಭಾಷಣ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ ಸರ್ ಯಾವಾಗ ಮತಗಳ ವಿಚಾರ ಬಂದಲ್ಲಿ ತರದಿಲ್ಲ ನೋಡಪ್ಪ ಸತ್ತವರು ಸತ್ತವರು ಓಟ್ ಹಾಕಿದ್ರೆ ಈಗ ಒಂದು ವೇಳೆ ಸತ್ತವ್ರ ಕಲ್ ಓಟ್ ಹಾಕ್ಸಿದ್ರೆ ಯಾರು ಜವಾಬ್ದಾರರು ಅದಕ್ಕೆ ಯಾರು ಜವಾಬ್ದಾರರು ಎಲೆಕ್ಷನ್ ಕಮಿಷನ್ ಇಸ್ ರೆಸ್ಪಾನ್ಸಿಬಲ್ ಸತ್ತವ್ರನ್ನೆಲ್ಲ ಯಾಕೆ ಬಿಟ್ಟರು ಎಲೆಕ್ಷನ್ ಮಾಡಕ್ಕೆ ಓಟ್ ಮಾಡಕ್ಕೆ